Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ನಾನು ಒಂದು ದೇವಸ್ಥಾನದ ವಿಡಿಯೋ ಹಾಕ್ತಾಯಿದ್ದೀನಿ. ಅದೇ ಇದು ಕುಂದೂರು ಮೆಳೆಯಮ್ಮ ದೇವಸ್ಥಾನ, ಚನ್ನರಾಯಪಟ್ಟಣದ ಹತ್ರ ಬರುತ್ತೆ. ನೋಡಿ, ಇದು ದೇವಸ್ಥಾನದ ವ್ಯೂ. ನೋಡಿ, ಶ್ರೀ ಆದಿಶಕ್ತಿ ಮೆಳೆಯಮ್ಮ ದೇವಾಲಯ ಅಂತ ಇದೆ. ಕುಂದೂರು ಮೆಳೆಯಮ್ಮ ಅಂತಲೇ ಇದು ಫೇಮಸ್ಸು. ಕುಂದೂರು ಮಠ ಮತ್ತು ದೇವಸ್ಥಾನ ಎರಡೂ ಇದೆ ಇಲ್ಲಿ. ತುಂಬ ಶಕ್ತಿಯಾದ ಶಕ್ತಿಯುತವಾದ ದೇವತೆ ಇದು ಕುಂದೂರು ಮೆಳೆಯಮ್ಮ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದು ಮುಂದ್ಗಡೆ ಸ್ಟಾರ್ಟಿಂಗ್ ಎಂಟ್ರೆನ್ಸು. ಒಳಗಡೆ ಗರ್ಭಗುಡಿ. ಇಲ್ಲಿ ಮಡ್ಲಕ್ಕಿ ಕೊಡ್ತಾರೆ. ಮತ್ತು ನೋಡಿ, ಮಡ್ಲಕ್ಕಿ ನಾವು ತಗೋಗ್ತಾ ಇದ್ದೀವಿ. ಮಡ್ಲಕ್ಕಿ, ಅಕ್ಕಿ, ಕಾಯಿ, ಬಾಳೆಹಣ್ಣು, ಕಾ ಬ್ಲೌಸ್ ಪೀಸು ಮತ್ತು ಬಳೆ, ಅರಿಶಿನ ಕುಂಕುಮ, ವೀಳ್ಯದೆಲೆ ಅಡಿಕೆ ಇವೆಲ್ಲ ಮಡ್ಲಕ್ಕಿಗೆ ಕೊಡ್ತೀವಿ. ಈ ದೇವಸ್ಥಾನದಲ್ಲಿ ದೇವಸ್ಥಾನ ಅಂದರೆ ಹೊಸ ಹೊಸದಾಗಿ ಗಾಡಿ ತಗೊಂಡಿರೋರಿಗೆಲ್ಲ ಗಾಡಿ ಪೂಜೆ ಮಾಡಿಕೊಡ್ತಾರೆ. ಮತ್ತು ತಡೆ ಹೊಡೆಯೋದು, ಮತ್ತು ದೇವಸ್ಥಾನದಲ್ಲೇ ನಾನ್ ವೆಜ್ ಅಂದರೆ ಹರಕೆ ಮಾಡ್ಕೊಂಡಿರೋರು ನಾನ್ ವೆಜ್ ಮಾಡಿ ಎಡೆ ಕೊಡ್ತಾರೆ. ನೋಡಿ, ತಾಯಿನ ಎಷ್ಟು ಸುಂದರವಾಗಿದೆ ಅಂತ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಅವತ್ತು. ಭಾನುವಾರ ಹೋದ್ರಂತೂ ತುಂಬ ವಿಶೇಷ ಪೂಜೆ ಇರುತ್ತೆ ತಾಯಿಗೆ. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ. ಇಲ್ಲಿ ನೋಡಿ, ಗಾಡಿ ಪೂಜೆಗಳನ್ನ ಮಾಡಿಕೊಡ್ತಾರೆ. ಹೊಸ್ದಾಗಿ ಗಾಡಿ ತಗೊಂಡಿರೋರೆಲ್ಲ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊತಾರೆ. ತುಂಬ ಶಕ್ತಿಯುತವಾದ ದೇವತೆ ಇದು. ಮತ್ತು ಇಲ್ಲಿ ಅಂದರೆ ಬೇರೆ ಅವ್ರ ಹರಕೆಗೆ ಅನುಸಾರವಾಗಿ ಹರಕೆ ಮಾಡ್ಕೊಂಡಿರೋರು ಕೋಳಿ, ಕುರಿ ಬೇರೆ ಎಲ್ಲನೂ ಇಲ್ಲಿ ಮಾಡಿ ನೋಡಿ, ಈ ಥರ ಒಂದೊಂದು ಕಡೆ ಹಾಕ್ಕೊಂಡು ಅಡುಗೆ ಮಾಡಿಕೊಂಡು ಅಡುಗೆ ಮಾಡಿ ಮಾ ದೇವರಿಗೆ ಎಡೆ ಕೊಟ್ಟು ಅವರು ಊಟ ಮಾಡಿ ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಂಥರ ಒನ್ ಡೇ ಪಿಕ್ನಿಕ್ ಥರನೂ ಆಗುತ್ತೆ, ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಂಗೂ ಆಗುತ್ತೆ. ಯಾರೆಲ್ಲ ಹೋಗಿಲ್ಲ ಒಂದು ಸತಿ ಹೋಗಿ ಬನ್ನಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.